ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ ಕನ್ನಡಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ಆಲ್ರೆಡಿ ಯಾವಾಗಲೂ ನಾನು ಗುಡ್ ನ್ಯೂಸೇ ನಿಮಗೆಲ್ಲ ಹೆಲ್ಪ್ ಆಗಲಿ ಅಂತ ಗುಡ್ ನ್ಯೂಸ್ ಮೇಲೆ ಗುಡ್ ನ್ಯೂಸ್ ತರ್ತಾನೆ ಇರ್ತೀನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ, ಅಂದರೆ ಏನು ವೀಡಿಯೋ ಇದೆ, ಏನು ಟಾಪಿಕ್ ಇದೆ, ಅದು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಅಪ್ಡೇಟು ಮತ್ತು ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂದರೆ, ಎಸ್, ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, please subscribe ಮಾಡ್ಕೊಂಡು ನೋಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you, thank you, thank you so much. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಮಾತ್ರ ಪ್ಲೀಸ್ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ, ಯಾಕಂದರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟು ಕೂಡ ಇದೆ ಮತ್ತು ಗುಡ್ ನ್ಯೂಸ್ ಕೂಡ ಇದೆ. ಓಕೆನಾ? ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಅಂದರೆ ಏನಪ್ಪ ಅಂತಂದರೆ, ಒಂದು ಯೂಟ್ಯೂಬ್ ರಿಲೇಟೆಡು. ಒಂದು ನಿಮ್ಮದು ಚಾನಲ್ ಇದೆ ಇವಾಗ ಇವಾಗ ನಂತರ ನಾನು ಒಂದು ಚಾನ್ ನನ್ನ ಚಾನಲ್ ಇದೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಒಬ್ಬೊಬ್ರದ್ದು ವೀಡಿಯೋ ನಾವು ವೀಡಿಯೋ ಇವಾಗ ನಾವು ವೀಡಿಯೋ ಮಾಡ್ತಾಯಿದ್ದೀವಿ ಅಂದರೆ ಬೇರೆಯವ್ರ ವೀಡಿಯೋನು ನೋಡೇ ನೋಡ್ತೀವಿ. ಓಕೆನಾ? ಆ ವಿಡಿಯೋ ನೋಡಿ ನಾವು ಬ್ಯಾಡ್ ಕಮೆಂಟ್ ಏನಾದರೂ ಹಾಕಿದ್ರೆ ನಮ್ಮ ಚಾನಲ್ಲು ಗ್ರೋ ಆಗಲ್ಲ. ಇದು ಒಂದು ಬ್ಯಾಡ್ ಒಂದು ಇಂಪಾರ್ಟೆಂಟ್ ಅಪ್ಡೇಟು, ಒಂದು ಲೇಟೆಸ್ಟ್ ನ್ಯೂಸ್ ಇದು. ಓಕೆನಾ? ಅರ್ಥ ಆಯ್ತಾ? ನಾವು ಯಾರಿಗಾದ್ರೂ ಬ್ಯಾಡ್ ಕಮೆಂಟ್ ಏನಾದರೂ ಹಾಕಿದ್ರೆ ಅದನ್ನು ಇವಾಗ ನಾವು ನಮ್ಮ ಚಾನಲ್ ಗ್ರೋ ಆಗಲ್ಲ, ನಮ್ಮ ಚಾನಲ್ ಮೊನಟೈಸ್ ಮೊನಟೈಸೇಷನ್ ಆಗಲ್ಲ. ಸೊ ಹಾಗಾಗಿ ಯಾರು ಏನು ಗೊತ್ತಾ, ಒಬ್ಬೊಬ್ಬರಿಗೆ ಒಂಥರ ಏನು ಫೀಲ್ ಆಗ್ತಾ ಇರುತ್ತೆ ಅಂದರೆ, ನಮ್ಮದು ಚಾನಲ್ ಗ್ರೋ ಆಗ್ತಾಯಿಲ್ಲ, ಅವ್ರ ಚಾನಲ್ ಗ್ರೋ ಆಗ್ತಾಯಿದೆ, ಏನೋ ಒಂದು ಬ್ಯಾಡ್ ಕಮೆಂಟ್ ಹಾಕ್ಬಿಡ್ತೀವಿ. ಸೊ ಹಾಗಾಗಿ ಆವಾಗ ಏನಾಗುತ್ತೆ ಗೊತ್ತಾ, ಅದು ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ, ಅಂದರೆ ನಮ್ಮ ಚಾನಲು ಗ್ರೋ ಆಗಲ್ಲ. ಸೊ ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟು, ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಇದಕ್ಕೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡಿದ್ರು ಮಾಡ್ಬೋದು, ನಾನು ಹೇಳ್ತೀನಿ ನಿಮಗೆ. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಎಸ್, ಅನ್ನಭಾಗ್ಯ ಯೋಜನೆಗೆ ತುಂಬ ಜನ ಅಂದರೆ ತುಂಬ ಜನ, ನನ್ನ ಇನ್ಕ್ಲೂಡಿಂಗ್ ಮೀ, ನಾ ನಾನು ವೇಟ್ ಮಾಡ್ತಾಯಿದ್ದೆ. ಅದನ್ನು ಇವತ್ತು ರಿಲೀಸ್ ಆಗ್ತಾ ಇದೆ ಅಂತಂದರೆ, ಇವತ್ತು ಅಂದರೆ ಸೋಮವಾರ fifth fifth of Jan sorry February, ಇವತ್ತು ಅನ್ನಭಾಗ್ಯ ಅಮೌಂಟು ಎಲ್ರಿಗೂ ರಿಲೀಸ್ ಆಗುತ್ತೆ ಜನವರಿ ಮಂತುದು ಅಂತ ಹೇಳಿದ್ದಾರೆ. ಇನ್ನು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗೂ ಗೊತ್ತಿಲ್ಲ, ಬಟ್ ಇವತ್ತು ರಿಲೀಸ್ ಆಗುತ್ತೆ, ಆಲ್ಮೋಸ್ಟ್ ಆಲ್ ಒಂದು ಸ್ವಲ್ಪ ಜನಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ. ಅದು ವೇಟ್ ಮಾಡೋಣ. ಇನ್ನು ಗೃಹಲಕ್ಷ್ಮಿ ಅಮೌಂಟ್ ಬಂದುಬಿಟ್ಟು ಅದು ಏನಪ್ಪ ಅಂತಂದರೆ, ಒಂದು ಫಸ್ಟ್ ವೀಕು, ಫೆಬ್ರವರಿ ಫಸ್ಟ್ ವೀಕಲ್ಲಿ ಅವರು ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅನ್ ಇದು ಗೃಹಲಕ್ಷ್ಮಿ ಹಣನೂ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಗೃಹಲಕ್ಷ್ಮಿದು ಅಂತೂ ಖಚಿತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬಂದೇ ಬರುತ್ತೆ ಒಂದು ವಾರದಲ್ಲಿ. ಅಂದರೆ ಇನ್ನೇನು ಸಿಕ್ಸ್ತು ಸೆವೆಂತ್ಗೆಲ್ಲ ಬಂದುಬಿಡುತ್ತೆ. ಬಟ್ ಅನ್ನಭಾಗ್ಯ ಹಣ ಬಂದುಬಿಟ್ಟು ಇವತ್ತು ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಎಷ್ಟು ಸುಳ್ಳು ಎಷ್ಟು ನಿಜ ಅಂತ ಗೊತ್ತಿಲ್ಲ. ನೋಡೋಣ, ವೇಟ್ ಮಾಡೋಣ ಅಲ್ವಾ? ವೇಟ್ ಮಾಡೋದು ಬಿಟ್ಟು ಬೇರೆ ಆಪ್ಷನ್ನೇ ಇಲ್ಲ ನಮ್ಮ ಹತ್ರ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಅದಕ್ಕೆ ಮತ್ತು ನಾನು ನಿನ್ನೆ ಹೇಳಿರೋ ವಿಡಿಯೋ ವಿಡಿಯೋದಲ್ಲಿ ನಿಮ್ಮದು ಆಧಾರ್ ಅಪ್ಡೇಟ್ ಇಲ್ಲ ಅಂತಂದರೆ ಗೃಹಲಕ್ಷ್ಮಿ ಅಮೌಂಟು ಬರಲ್ಲ, ಅನ್ನಭಾಗ್ಯ ಹಣನೂ ಬರಲ್ಲ. ಆ್ಯಕ್ಚುಲಿ ಇದಕ್ಕೆ ಅಂತ ಅಲ್ಲ, ನಿಮಗೆ ಬೇರೆದಕ್ಕೂ ಪ್ರಾಬ್ಲಮ್ ಆಗುತ್ತೆ ಆಮೇಲೆ. ಅದಕ್ಕೆ ಬೇಗ ಹೋಗಿ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳು ಅಂತಂದರೆ ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್, ಈ ಥರಕ್ಕೆ ಹೋಗಿ ನೀವು ಆಧಾರ್ನ ಅಪ್ಡೇಟ್ ಮಾಡಿಸಿ. ಅಂದರೆ ಆಧಾರ್ ಅಪ್ಡೇಟ್ ಅಂತಂದರೆ ಎಲ್ಲರೂ ಹೋಗಿ ಆಧಾರ್ ಅಪ್ಡೇಟ್ ಮಾಡಿಸೋ ಹಾಗಿಲ್ಲ. ಜಸ್ಟ್ ನೀವು ಅಡ್ರೆಸ್ ಚೇಂಜ್ ಮಾಡಿರ್ತೀರಾ ಅಂದರೆ ಅದು ಒಂಥರ ಆಧಾರ್ ಅಪ್ಡೇಟೇ. ಆಮೇಲೆ ಒಂದು ನೀವು ನಂಬರ್ ಚೇಂಜ್ ಮಾಡ್ತೀರಾ ಅಂತಂದರೆ ಅದು ಒಂಥರ ಆಧಾರ್ ಅಪ್ಡೇಟು. ನೀವು ಏನು ಮಾಡಿಸಿಲ್ಲ, ನಮ್ಮದೆಲ್ಲ ಪರ್ಫೆಕ್ಟ್ ಇದೆ ಅಂತಂದರೆ ಹೋಗಿ ಒಂದು ಸಾರಿ ಬಯೋಮೆಟ್ರಿಕ್ ಕೊಡಬೇಕು. ಇದನ್ನು ನಾನು ಫುಲ್ ಡೀಟೇಲ್ಸ್ ಆಗಿ ಹೇಗೆ ತಿಳಿಸ್ತೀನಿ ನೋಡಿ. ನಾವು ಹತ್ತು ವರ್ಷಕ್ಕೊಂದ್ಸರಿ ಯಾಕೆ ಆಧಾರ್ ಅಪ್ಡೇಟ್ ಮಾಡಬೇಕು ಅಂತ ತುಂಬ ಜನ ಕನ್ಫ್ಯೂಸ್ ಇರುತ್ತೆ, ಓಕೆನಾ? ಮಕ್ಕಳಿಂದನೂ ಸ್ಟಾರ್ಟ್ ಆಗುತ್ತೆ ಇದು. ಇವಾಗ ನಾವು ಒಂದು ಆರು ತಿಂಗಳಿಗೆ ನಾವು ಆಧಾರ್ ಅಪ್ಡೇ ಆಧಾರ್ ಮಾಡಿಸಿದ್ದೀವಿ ಅಂತ ತಿಳ್ಕೊಳ್ಳಿ. ಆಧಾರ್ ಕಾರ್ಡ್ ಮಾಡಿಸಿದ್ದೀವಿ, ಒಂದು ಪಾಪು, ಒಂದು ಚಿಕ್ಕ ಪಾಪು, ಒಂದು ಆರು ತಿಂಗಳು ಇದೆ, ಅದಕ್ಕೆ ನಾವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿದ್ದೀವಿ. ಆಮೇಲೆ ಏನಾಗುತ್ತೆ ಗೊತ್ತಾ, ಒಂದು ಫೈವ್ ಇಯರ್ಸ್ ಒನ್ಸು ಮತ್ತೆ ನಾವು ಆಧಾರ್ ಅಪ್ಡೇಟ್ ಮಾಡಬೇಕು ಅಂತ ಬರುತ್ತೆ. ಮಕ್ಕಳಿಂದನೂ five years once, ten years once, eighteen years once, ಮತ್ತು ದೊಡ್ಡವ್ರಿಗೆಲ್ಲ ಡೈರೆಕ್ಟ್ ಟೆನ್ ಇಯರ್ಸ್ ಒನ್ಸು, ಓಕೆನಾ? ಇದು ಯಾಕೆ ಮಾಡಬೇಕು ಅಂತ ಅಂದರೆ ಫೈವ್ ಇಯರ್ಸ್ ಒನ್ಸು ಮಕ್ಕಳದು ರೇಖೆಗಳು ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಆಧಾರ್ ಅಪ್ಡೇಟು ಕಂಪಲ್ಸರಿ ಮಾಡಲೇಬೇಕು ಬೆಳೆಯೋ ಮಕ್ಕಳಿಗೆ. ಆಮೇಲೆ ಮತ್ತೆ ಆಮೇಲೆ ಏನು ಮಾಡ್ತಾರೆ ಅಂತಂದರೆ ಟೆನ್ ಇಯರ್ಸ್ ಒನ್ಸು, ಯಾಕಂದರೆ ಮಕ್ಕಳದು ಮತ್ತೆ ರೇಖೆಗಳು ಚೇಂಜ್ ಆಗ್ತಾ ಇರುತ್ತೆ ಅಂತ ಮತ್ತೆ ಕಂಪಲ್ಸರಿ ಟೆನ್ ಇಯರ್ಸ್ ಒನ್ಸು, ಓಕೆನಾ? ಮತ್ತು ಹದಿನೆಂಟು ವರ್ಷಕ್ಕೊಂದ್ಸಾರಿ, ಯಾಕಂದರೆ ಬೆಳೀತಾ ಮಕ್ಕಳಿರ್ತಾರೆ, ಅವ್ರದ್ದು ಫಿಂಗರ್ಸು ಇದು ರೇಖೆಗಳೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಕಂಪಲ್ಸರಿ ಬಯೋಮೆಟ್ರಿಕ್ ಮಾಡಲೇಬೇಕು ನೀವು. ಆಧಾರ್ ಅಪ್ಡೇಟ್ ಅಂದ ತಕ್ಷಣ ಒಂದು ಸಾರಿ ಆಧಾರ್ ಅಪ್ಡೇಟ್ ಅಂದ ತಕ್ಷಣ ಒಂದೊಂದು ಸಾರಿ ಏನು ಮಾಡ್ತಾ ಇದ್ದಾರೆ ಅಂದರೆ ಬೆಂಗಳೂರು ಒನ್ನಲ್ಲಿ ಜಸ್ಟು I ಇದು ತೊಗೊಂಡು ಅದು ಇದು ಮಾಡ್ತಾ ಇದ್ದಾರೆ. ಖಂಡಿತ ಖಂಡಿತ ಒಂದು ಐದು ನಿಮಿಷ ಲೇಟ್ ಆದ್ರೂ ನೀವೇನು ಮಾಡಿ ಗೊತ್ತಾ, ಬಯೋಮೆಟ್ರಿಕ್ ಕೊಟ್ಟು ಬನ್ನಿ. ಯಾಕಂದರೆ ಇದೇ ಮೇಯ್ನು ನಮಗೆ, ಇದು ನಮ್ಮದು ಚೇಂಜ್ ಆಗ್ತಾ ಇರುತ್ತೆ ಟೆನ್ ಇಯರ್ಸ್ ಒನ್ಸು. ಸೊ ಹಾಗಾಗಿ ನಾವು ಬಯೋಮೆಟ್ರಿಕ್ ಕೊಡಲೇಬೇಕು ಕಣ್ ಕಂಪಲ್ಸರಿ.
ಸೊ ಅದಕ್ಕೆ ನೀವು ಹತ್ತು ವರ್ಷಕ್ಕೊಂದ್ಸರಿ ಥಂಬ್ ಕೊಡಲೇಬೇಕು ಅಂತ ಹೇಳ್ತಾರೆ. ಇದೇ ಕಾರಣ ಏನು ಬರೀ ಏನೇನೋ ತೆಗೀತಾರೆ ಅಂತ ಇದೆಲ್ಲ ಸುಳ್ಳು. ಒಂದು ಇದ್ರ ಹಿಂದೆ ಒಂದು ಏನಾದರೂ ಇರುತ್ತೆ, ಅವ್ರು ಹೇಳ್ತಾ ಇದ್ದಾರೆ ಅಂತಂದರೆ ಇದ್ರ ಹಿಂದೆ ಒಂದು ಏನಾದರೂ ಇರುತ್ತೆ. ಸೊ ಹಾಗಾಗಿ ನೀವೆಲ್ಲ ಏನು ಮಾಡಿ ಗೊತ್ತಾ, ಹತ್ತು ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಮಕ್ಳಿಗಂದರೆ ಐದು ವರ್ಷ, ಹತ್ತು ವರ್ಷ ಮತ್ತು ಹದಿನೆಂಟು ವರ್ಷ, ಆಮೇಲೆ ಹತ್ತು ವರ್ಷ ಹತ್ತು ವರ್ಷಕ್ಕೊಂದ್ಸರಿ ಮಾಡಲೇಬೇಕು. ಅದಕ್ಕೆ ಇನ್ನು ಯಾರು ಯಾ ಎಲ್ರಿಗೂ ನಿಮ್ಮದೆಲ್ಲ ಕನ್ಫ್ಯೂಷನ್ಸ್ನ ದೂರ ಆಗಿದೆ ದೂರ ಆಗಿದೆ ಅಂತ ಅಂದ್ಕೊತೀನಿ. ನೀವು ಇವತ್ತೇ ಇವಾಗಲೇ ಫ್ರೀ ಇದ್ದರೆ ಇವಾಗಲೇ ಹೋಗಿ ನಿಮ್ಮದು ಹತ್ತಿರದ ಕರ್ನಾಟಕ ಒನ್ ಅಲ್ಲ ಬೆಂಗಳೂರು ಒನ್ಗೆ ಎಲ್ಲ ಹೋಗಿ ನೀವು ಆಧಾರ್ನ ಅಪ್ಡೇಟ್ ಮಾಡಿಸಿ. ಮಕ್ಕಳು ಐದು ವರ್ಷ ಆಗಿದ್ದಿದ್ರೆ ಮಕ್ಳಿಗೂ ಮಾಡಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಗೃಹಲಕ್ಷ್ಮಿ ಅನ್ನಭಾಗ್ಯದು ಇವತ್ತು ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಗೃಹಲಕ್ಷ್ಮಿದು ಯಾರ್ಯಾರು ಅಪ್ಡೇಟ್ ಮಾಡಿಸ್ ಮಾಡಿಸ್ತಾ ಇದ್ದೀರಾ ಅವ್ರದ್ದು ಎರಡು ತಿಂಗಳದು ಒಂದೇ ಸಾರಿ ಬರುತ್ತೆ. ಯಾರ್ಯಾರ್ದು ಎಲ್ಲ ಕರೆಕ್ಟ್ ಇದೆ, ಆಧಾರ್ ಅಪ್ಡೇಟ್ ಮಾಡಿಸಿದರೆ ಎಲ್ಲ ಕರೆಕ್ಟ್ ಇದೆ, ಅವ್ರಿಗೆಲ್ಲ ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅಂತ ಅಂದರೆ ಐದನೇ ಕಂತಿನವರೆಗೂ ಯಾರಿಗೆ ಬಂದಿದೆ ಅವ್ರದ್ದು ಆರನೇ ಕಂತಿನ ಅಮೌಂಟೂ ಬರುತ್ತೆ. ಯಾರೂ ವರಿ ಮಾಡ್ಕೋಬೇಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮತ್ತು ಚಾನಲ್ನ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Please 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 please, I humble request. ಓಕೆನಾ? ಬಾಯ್. ಜೈ ಹಿಂದ್, ಜೈ ಕರ್ನಾಟಕ.